ಡಂಗಳಕ ಮತ್ತಳಕ ಡಂಗ್ ಡಂಗ್ ನಡ ಡಂಗ್ ಡಂಗ್.
ಬೆಳತನದ ಡಂಗ್ಳಾಕ ಮಚಳಾಕ ಡಂಗ್ಳಾಕ ಗೊತ್ತಾಗಿತ್ತರ.
ಅಂದ್ರ ಹಲೋ
ಹಲೋ ಹಾಯ್.
ಏನ್ ತಂದಿ ಮಾರಾಕ?
ಏ ಅವನವನು ಒದ್ರಾಕತ್ತೀನಿ ಒಂದ್ ಸವನ ಕಿವಿ ಕೇಳವಲ್ಲ ನಿನ್ನ. ಸೇಬು ಹಣ್ಣು ತಂದಿನಿ, ಬೇಕನ್ ಮತ್ತ?
ತೆಗೆದು ತೋರಿಸ್ತೇನ ಏನ?
ಅಲ್ಲ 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 ಅಲ್ಲ, ತಗದ್ ತೋರಿಸ್ಬೇಕನ ನಿನಗ?
ಹಾ, ಅರಿಬಿ ತೆಗೆದು ತೋರ್ಸುದು.
ಏನ ತಗದ್ ತೋರ್ಸೋದು?
ಚಲೋ ಚಲೋ ನಿವ್ಳನು ಅದ ಎಲ್ಲ ನೋಡ್ತೀವಿ, ನೋಡಿ ತಗೋತೀವಿ.
ಆ ಹಂಗಿಲ್ಲಪ್ಪಿ, ಅದ ನೀ ತಗೋತನಂದ್ರ ಮಾತ್ರ ನಾ ತೋರಿಸ್ತೀನಿ, ಇಲ್ಲ ಅಂದ್ರ ನಾವು ತೋರ್ಸಂಗಿಲ್ಲ.
ನಾವು ಚಲೋ ಅನ್ಸಿದ್ರೆ ನಾವು ತಗೊಳತ್ತೀವಿ, ಹಂಗ ಹಂಗ ಬಿಟ್ಟು ಕಳಿಸ್ತೀವಿ.
ಹಾ ಚಲೋ ಅನ್ಸಿರ ತಗೋ.
ಶಕ್ತಿ ನಿನ್ನಲ್ಲಿಲ್ಲ.
ಏ ಅಲ್ಲ, ಚಲೋ ಇಲ್ಲಾರ್ದು ತಗೊಳ್ಳೋರು ಯಾರು ಮತ್ತೆ? ಚಲೋನೋ ಎಲ್ಲಾರು ತಗೊಳ್ಳೋರು
ಇರ್ತಾರ, ಅದಕ್ಕೂ ಎಲ್ಲರೂ ಅದಾರ.
ಇಂಥವ್ರು ಇರ್ತಾರ. ಆಯ್ತು ಹಂಗಂದ್ರ ನೋಡ, ಈಗ ನಾ ತಂದಿನಿ ಆಪಲ್. ನೀವುಳೊಂದು ಕೊಡು, ಚಲೋ ಒಂದು ಕೊಡು ಅಂತಿಲ್ಲ. ನೀವುಳೊಂದು ಸಿಗ್ಬೇಕಾ ನೀನು ಈ ಹಣೆ ಬರ್ರಕ್ಕ? ನೀವುಳೊಂದು ಗೀಳೊಂದು ಏನಿಲ್ಲ, ಹೋಗ್ಲಿ ಬಿಡ. ನೀ ಹೇಳಕತ್ತಿ ಅಂದ್ಮೇಲೆ ನನ್ನ ಹೆಸರು ರಂಗಿ ಅಂತ, ಮತ್ತೆ ನಿಂದ ಹೆಸರು
ನನ್ನ ಹೆಸರ ರಂಗ, ರಂಗು ಮಾಮ.
ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್ ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್.
ಏನೇನ
ಗೊತ್ತಾಗೇ ಬಿಟ್ಟೈತೆ ನಿನಗೇನು ಬೆಳತನಗ ಡಂಚಿಕ ಡಂಡನ. ಅಲ್ಲ ಮಾವ, ಅಲ್ಲಿದವನು ನಿನಗ ಕೊಡ್ಬೇಕಂತ ಬಿರ್ಸನಿ ಆಪಲ್ ಹಿಡ್ಕೊಂಬಂದಿನಂತ, ನೀನ ತಗೋತೀನಿ ಅಂದ್ರ ಕೊಟ್ಟು ಹೋಗೋದು ಫಿಕ್ಸ. ಬೇಕೋ ಏನು ಬೇಡ ಪಟ್ನ ಹೇಳು.
ನೀವು ಕೊಡ್ತಾನಂದ್ರ ಬಿಡು ಮಕ್ಕಳೇ ಅಲ್ಲ, ನಾವು ತಗೊಂಡ ಕಳಿಸ್ತೀವಿ.
ಹೌದಲ್ಲ? ಅಲ್ಲ ಬುಟ್ಟಿ ಸಮೇತ ತಗೊಂತೇವೆ ಏನು ಒಂದ ತಗೋತೇವೆ?
ಯಾವ್ದು ಎರಡು ಕೊಟ್ರು ನಡೆಯತೈತಿ ನಮಗೆ.
ಮಿಕ್ಕೆ ನಿಂತ ನಾವು ನನಗಿಂತ. ಯಾ ತಗೋ, ಬುಟ್ಟಿನೇ ನಿನ್ಗೋ ಕೊಡ್ತೇನೆ ರಾಜ. ಲೇ ಲೇ ಜೋಕ್ಮಾರ ಹಳೆ ಊರ್ ಜೋಕ್ಮಾರ ಅಲ್ಲಿ ಮುರಿದಿರೋ. ಅಲ್ಲಲೇ ಒಮ್ಮೆ ಹಿಡಿ ಅಂದ ಕೂಡ್ಲೆ ಏನ ಹಿಡಿದೆ, ಏನ ಹಿಡಿಯೋದು?
ಏ ನಿಂತೇನು ಹಿಡ್ಲಾಕ ಏನೈತಿ? ಏನ ಸೊಂಟ ಹಿಡಿದ್ರೆ ಅದು ಕರಗುದು ಅಲ್ಲ, ಮುರಿದು ಅಲ್ಲ, ಏನ್ ಅದೇನಾಗ್ತೈತಿ?
ಲೇ ನಾ ಹಿಡಿ ಅಂತ ಹೇಳಿದ್ದು ನನ್ನ ಪುಟ್ಟಿನ, ನನ್ನ ಸೊಂಟ ಹಿಡಿ ಹಿಡಿ ಅಂತ ಹೇಳಿಲ್ಲ ನನಗೆ.
ಏ ಹಂಗೆಲ್ಲ ತಪ್ಪು ತಿಳ್ಕೊಬಾರ್ದು. ಏನೋ ಮಿಸ್ ಆಗಿ ಒಂದಿಟ್ಟು ಹಿಡ್ದಿರ್ತೈತಿ. ಹಾ, ಅದಕ್ಕೆ ಏನು ಆಗುದಲ್ಲಲ್ಲ.
ಮಿಸ್ ಆಗ್ಬಿಟ್ರಿ ಎಲ್ಲಿ ಬೇಕಾದ್ರೆ ಹಿಡಿದು ಹೆಸ್ಕೋದಾನ.
ಇಲ್ಲ, ಅದು ಮಿಸ್ ಆಯ್ತು ಅಂದ್ರೆ ಸರ್ಸೋದಲ್ಲ ನೀವು.
ಅಪ್ಪಿ ನೀ ತಗೊಂತೀನಂದ್ರ ವ್ಯಾಪಾರ ಮಾಡ್ತೀನಿ, ನೀ ತಗೊಲ್ಲಿ ಅಂದ್ರ ಮುಂದೆ ಹೋಗಿ ವ್ಯಾಪಾರ ಮಾಡ್ತೀವಿ ನಾವು. ಗಿರಾಕಿ ಅಡ್ವಾನ್ಸ್ ರಿಸರ್ವೇಶನ್ ಮಾಡ್ಯಾರ್ರಿ.
ಏ ಆಯ್ತು, ಅವ್ರಿಗೇನು ಬೇಡ, ಇನ್ನು ನಾನೇ ವ್ಯಾಪಾರ ಮಾಡ್ತೀನಿ. ಮುಂದಿನೆಲ್ಲ ನನಗೆ ಕೊಟ್ಟು ನಾನೇ ವ್ಯಾಪಾರ ಮಾಡ್ತೀನಿ.
ನೀನ ವ್ಯಾಪಾರ ಮಾಡ್ತೀಯಾ?
ಹಾ, ನಾನೇ ವ್ಯಾಪಾರ ಮಾಡ್ತೀನಿ.
ಅವನವನ
ಸಡ್ಡಡಿ ನೋಡೋಣ,
ಏ ಹೊಡಿಲೆ,
ಇನ್ನೊಂದು ಬಡ್ಕೊ ನೋಡೋಣ, ಇನ್ನೊಂದು ಬಡ್ಕೊ ನೋಡೋಣ,
ನಾ ಬಡ್ಕೋಬೇಕ ಅವ್ನ್ ಬಡ್ಕೋಬೇಕ? ಸ್ಟೇಟ್ ಬಡ್ಕೋಬೇಡ ಮತ್ತ,
ಮಿಸ್ ಆದ್ರೆ ಏನೂ ಆಗೋದಿಲ್ಲ, ಮಿಸ್ ಆಗುವಂಗಿಲ್ಲ ಅದು.
ಸ್ಟೇಟ್ ಸ್ಟೇಟ್ ಬಡ್ಕೋಬೇಡ.
ಅದು ಸ್ಟೇಟ್ ಹೊಡ್ಕೊಂಡ್ರು ಮಿಸ್ ಆಗುದೇ ಇಲ್ಲ.
ಇನ್ನೊಂದು ಬಡ್ಕೊ ನೋಡೋಣ, ಇನ್ನೊಂದು ಬಡ್ಕೊ ನೋಡೋಣ.
ಇನ್ನೇನ್ ನಾ ಬಡ್ಕೊಂಡಂಗ ಬಡ್ಕೊಲೆ.
ಏನು ಅವಾಜ್ ಬೇರೆ ಬತ್ಲ ಇದು?
ಅಲ್ಲಿ ಎಲ್ಲ ಮಾಸ್ಟರ್ ಮಾಡತ್ತಾರ ಅದನ್ನ ಅವಾಜ್.
ಏನ ಇನ್ನೊಮ್ಮೆ ಹೇಳ.
ಅವ್ರು ಮಾಸ್ಟರ್ ಮಾಡ ಅಲ್ಲ,
ಹಾ, ಇದು ಬತ್ತ. ಇನ್ನೊಮ್ಮೆ ಇನ್ನೊಮ್ಮೆ ಬಡ್ಕೊಂಡು ನೋಡೋಣ, ನೀ ಅವಾಜ್ ಬರತ್ತ ನೋಡೋಣ.
ನನ್ಗೆ ಜಾಸ್ತಿ ಕೊಡ್ರಿ.
ಏ ಬಡ್ ಪಕ್ಕ ಗಂಟೆ ಐತೆ ಅಲ್ಲಿ. ಏಸ್ದಾವ್ ಗಂಟೆ ಒಂದ ಕೇಳಿಸೈತಿ ಈಗ. ಇನ್ನು ಏಸ್ದಾವ್ ಟೇಸ್ಟ್ ಮಾಡೋಣ.
ಎದಕಾರ ಬಡ್ಕೊಂಡಿ
ಏ ಬಡ್ಕೊಯ್,
ಅದು ಗಂಟು ಇದ್ದವ್ರಿಗೆ ಗಂಟು ಕೇಳಿಸ್ತದ, ಗಂಟು ಇಲ್ದವ್ರಿಗೆ ಕೇಳಿಸ್ತೈತಿ.
ಅದ ಏಸ್ದಾವ್ ಗಂಟೆ ಒಂದೈತ
ಅದು ಗೊತ್ತಿರೋದು ನಾರ್ಮಲ್ ಆಗಿ ಇದ್ದಟ್ಟು ಇರೋದೇ ಅದು.
ಅದ. ಹಾಗಾದ್ರೆ ಇನ್ನೇ ಮಾಡ್ಕೊಂಡು ನೋಡೋಣ, ಎಸ್ದ ಗೊತ್ತಾಗತ್ತೆ ನನಗೆ.
ಅಲ್ಲ ಅಲ್ಲ, ಒಂದೇ ಸರ್ತಿ ಒಂದೇ ಸರ್ತಿ ಹೊಡೆಯೋದು ಅದು.
ಹಾ, ಒಂದೇ ಸರಿ ಹೊಡ್ಕೊ. ಇಲ್ಲ ಇಲ್ಲ, ಇನ್ನೊಮ್ಮೆ ಇನ್ನೊಮ್ಮೆ
ಅವಾಜ್ ಬೇರೆ ಕೊಡ್ಬೇಕಾ?
ಇನ್ನೊಮ್ಮೆ. ಏ ಬೇಡ, ಚೇಂಜ್ ಬರ್ತದ ಗೆಲ್ ಕೆಲ್ಸಿಲ್ಲ ಗಂಟಿಲ್ಲ. ಮಾವ ನೀನ್ ತಗೋತಿ ಪಟ್ನ, ನಾ ಬೇರೆ ಅವನಿಗೆ ಹೋಗ್ಲು. ಹಾ
ಚಿಕ್ ಡಂಗ್ ಡಂಗ್. ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್.
ಡಡಂಗ ಅದನ್ನ ಮಾಡೋದು ಈಗ.
ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್.
ಅಲ್ಲೇ ತಗೋತಿ ಇಲ್ಲ,
ಹಾಂ,
ತಗೊಂಡ ಬಿಡೆ, ಹಿಚ್ಚಕ್ ಬೇಡ. ಹಾ ಇರ್ಲಿ, ಫಿಕ್ಸ್ ನಿನ್ಗ.
ಇದು ಎಲ್ಲ. ಹಾಂ,
ಮತ್ತ ಬರ್ಲ?
ಬರ್ತಿ. ಬರುವಾಗ ಹಂಗ ಹೋಗ್ಬಾರ್ದು ಅದಕ್ಕೊಂದು.
ಮತ್ತೆ ಹೆಂಗ ಹೋಗೋದಂತಿ? ಆರೀತೋ ಆರೈತೋ ಆರೈತೋ ನಡಿ ಹೆಂಗಾದ್ರ ಮತ್ತೆ ಆಗ್ತಾಳೆ ಹೊಡೆ ಗೆಚ್ಚ ಗಿಲ್ಗಿಲ್ಲ.
ವಾಟಿಕ ಶಂಪು ಹಚ್ಚಿ ತೊಳೆದಳ ಇನ ಚಂದನ ರಥವ ಕೂದಲ.
ಡವ್ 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 ಶಾಂಪು
ನಾ ಬರತೀನಂತ ತೆರೆದಿಟ್ಟಿರ್ತಾಳ ಈಕಿಯ ಮನಿಯ ಬಾಗಿಲ. ಕೆಂಪನ ಎನ್ನಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಹೆಂಗದಿಯವ?
ಹಿಂಗದಿನಪ್ಪ
ಮೊದಲ ನೀ ಯಾರು?
ಚಿನ್ನು.
ಊರ್ ಮೀನ್ರಿ.
ನಿಮ್ಮವನು 7 ಮಿನ್ರಿ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ ಅರ್ಬಿ ಕಳೆದ್ ಬಾ.
ಹಾ ಐತೆ, ನೀ ಕಳೆದು ತೋರ್ಸ್ ಬರ್ಲಿ ನಿಮ್ಮವ್ರು, ನೀವು ಕಳೆದು ತೋರ್ಸ್ ಬರ್ರಿ, ಆಮೇಲೆ ನಾವು ಕಳಿತೀವಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ್ನ ಚಂದನ ರಥವ ಕೂದಲ. ನಾ ಬರತೀನೆಂತ ತೆರೆದಿಟ್ಟಿರ್ತಾಳ ಈಕಿಯ ಮನಿಯ ಬಾಗಿಲ. ಕೆಂಪನ ಎನ್ನಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ್ನ ಚಂದನರ ತವ ಕೂದಲ, ಎನ್ನ ಚಂದನರ ತವ ಕೂದಲ.
ನಡೆದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ್ಸ ಕತ್ತಾಳ ಈ ಚೋರಿ, ಗೆಜ್ಜಿ ಕಟ್ಟಕೊಂಡ ಹೆಚ್ಚಿ ಇಡತಳ ನೆಲ್ಲಾನು ವಂಗ ಸೋಸ್ವಾರಿ. ಪರಿವಾರ ಮಾಡತಳ ಬರಿಚೇರಿ, ಗುಣದಾಗ ಅಪ್ಪಟ ಬಂಗಾರರಿ, ಬಂಗಾರಿ ವರ ನನ್ನ ಸಿಂಗಾರಿ ಕೇಳೋ ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಈಕಿಗಲ್ಲ ನೋಡಿರ, ಈಕಿಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಬಂಗಾರಿ ಹಂಗ ಮಾಡಲಿ. ಈಕಿಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಬಂಗಾರಿ ಹಂಗ ಮಾಡಲಿ, ಆಗತೈತಿ ಬಂಗಾರಿ ಹಂಗ ಮಾಡಲಿ.
ಅಡಿಯೋ.
ಮಾರಿ ಮ್ಯಾಲ ಚಂದ್ರಕಳಿ ನೋಡುವಂಗ ಆಗತೈತಿ ಬಳ್ಳಿ ಬಳ್ಳಿ, ಕತ್ತಲದಾಗ ಕರಕೊಂಡು ತಿರುಗಿರ ಬಳ ಬಳ ಹೊಳಿತಾಳೋ ಕಳ್ಳಿ. ಬಂದರ ಬೀಸತೈತಿ ಸಿಹಿ ಗಾಳಿ, ನೋಡಿರ ಬಂದಂಗ ತಂಗಾಳಿ, ಇದ್ದಂಗ ಕನ್ನ ಕರಿ ಕವಳಿ, ಮಾಡಲಿ ಈಕಿ ಮೇಲ ನಾದಾಲಿ. ನಿನಗಲ್ಲ ನೋಡಿರ, ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಬಂಗಾರಿ ಹೆಂಗ ಮಾಡಲಿ. ಲಾ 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 ಲಾ.
ಆಪರೇಷನ್ ಆಗೈತೇನ್ರಿ? ಆಪರೇಷನ್ ಆಗೈತೇನ್ರಿ?
ಸಿಜರಿಂಗ್ ಆಗೈತಿ.
ಮಕ್ಳಾಗ್ಯಾವನ್ರಿ?
ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ. ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ. ಲಾ ಇಲ್ಲಲ್ಲ ಇಲ್ಲಲ್ಲ ಮಹಮ್ಮದ ರಸೂಲಲ್ಲ, ಅಲ್ಲ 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 ಅಲ್ಲ.
ಹಚ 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 ಹಚ. ಏನ್ ನಾಯಿ ರೀ, ಏನಾರೇ ಒಂದ್ ಹೆಣ್ಣು ನಾಯಿನ ಕಂಡ್ರೆ ಸಾಕ ಬೊಗಳಾಕ ಶುರು ಮಾಡ್ತಾವ. ಅದ್ರಾಗ ನಮ್ಮ ಲುಂಗಿ ಕಚ್ಚಿ ಗಚ್ಚಿ ಕಟ್ಟಿದಾವ್.
ನಾವು ನೀವು ಯಾವ ನಾಯಿ ಬೇನ ತೊಗೊಂಬಂದ
ಯಾರು ಗೊತ್ತನ್ರಿ?
ಇದನ್ನ ನಾವ ಒಗಿಬೇಕಂತಿದ್ವಿ, ತಾವು ಒಗಿಲಾಕ ಬಂದ ನೋಡಿಲ್ಲಿ.
ಓ ನಮಸ್ಕಾರ ರೀ ಭಯ್ಯ.
ನಮಸ್ಕಾರ ಬೇ, ಕೋಣ?
ಮೇರಾ ನಾಮ್ ಹೈ ಕಾಶಿಮ್.
ಕೋಣ ಮರಾಠಿ ಕೇಳಕ್ ಹಿಂದಿ ಹಿಂದಿ ಮಾತಾಡ.
ಮೇರಾ ನಾಮ್ ಹೈ ಕಾಶಿಮ್, ಮೇರಾ ಅಡ್ ನಾಮ್ ಹೈ ಮೂರಾಬಟಿ.
ಅಂದ್ರ ನೀ ಮಾಡೋ ಕೆಲಸ ಎಲ್ಲ ಮೂರಾ ಬಟ್ಟಿ ನನಗಾತ.
ಅಲ್ಲ ರೀ, ಅಲ್ರಿ ಸಾಬ್ರ, ಅವನವನು ಎಂಥ ಚಂದ ಅವನ ಬಾಯಾಗ ಗಿಡಾಕತ್ತಿದ್ನ ಸೇಬು ಹಣ್ಣ ಬಂದೆಲ್ಲ ಹದ್ಗಿಡಿಸಿಟ್ಬಿಟ್ರಲ್ರಿ ನೀವು.
ಯಾಕ್ರಿ ಶೇಬು ನಮಗೂ ಕೊಡಲ್ಲೇನ?
ಅಂದ್ರ ನೀನು ಸೇಬು ಹಣ್ಣು ತಿಲ್ಲಕ ಬಂದಿ ನಂಗಾತ.
ನಾವು ಶೇಬು ತಿಲ್ಲಕ್ ಬಂದೀವು.
ಅಂದ್ರ ನೀವು ನಮ್ಮನ್ನ ಕೇಳ್ಕೆ ತಿನ್ಬೇಕಂತಿದ್ದೀರನ?
ಯಾರು ನೀವ ಕೂಡ ಅವ್ರದಿರ ಏನ್ ಅವ್ರು ಕೂಡ ಅವ್ರದಾರ?
ಅವ್ರು ಕೊಡ್ತಾರ ಕರೆ, ನಮ್ಮ ಪರ್ಮಿಷನ್ ಬೇಕಾತೈತಿ ಅಲ್ಲಿ.
ಹೆಂಗ ಹೆಂಗ್ ಮಾಡೋದು?
ಓ ಬಾಯವ್ರ,
ಹಾ ಹೇಳಲ್ಲ ಮುಲ್ಲಾರ. ಅಲ್ಲ ನಿಮಗೂ ಬೇಕಣ್ಣ ಆ್ಯಪಲ್?
ಮೇಡಮ್
ನಮಗೂ ಕೊಡ್ರಲ್ಲ ಎರಡು ಆ್ಯಪಲ್.
ಯಾ
ಮೇಡಮ್ ಮಾರ.
ಎರಡ ಇದ್ದದ್ದು ಇವಂಗೆ ಹೆಂಗ್ ಗೊತ್ತಾತ? ಇಲ್ಲ ಆಯ್ತು ಬಿಡ. ಅವನವನು ಹಣ್ಣು ಮಾರಕಿನದನಂದ್ರ ನಿನಗೊಂದು ಕೊಡ್ತೀನಿ ನಿನಗೊಂದು ಕೊಡ್ತೀನಿ, ಯಾಕೆ ಚಿಂತೆ ಮಾಡ್ತೀರಂತ ನಾನು ಯಾವಕ್ಕಿದ್ರು ಕೊಡಕಿನ.
ಏ ನಕೋ ನಕೋ, ಎಲ್ಲ ನಮಗ ಬೇಕಾವು.
ಏಯ್
ಏ ಹಂಗೆ ನನಗೆ ಹೋಗ್ಬೇಡ. ಅಲ್ಲ ಹಣ್ಣು ಅಂದ್ಮೇಲೆ ಅವನವನು ಹಂಚ್ಕೊಂಡು ತಿನ್ಬೇಕಪ್ಪ.
ಓ, ಅವನಕ್ಕಿಂತ ಹೆಚ್ಚು ರೊಕ್ಕ ನಾ ಕೊಡ್ತಾವ, ನನಗ ಬೇಕಾವು.
ಏ ನಾವು ರೊಕ್ಕ ಕೊಡ್ತೀವಿ, ನಾನು ಕಲ್ ಕೊಡ್ತೀವನ?
ಫಸ್ಟ್ ಬಂದನೆಲ್ಲ ಫಿಕ್ಸ್ ಆಗೈತೆ ಅವಂಗೆ.
ಆದ್ರೂ ಅವನಕ್ಕಿಂತ ರೊಕ್ಕ ಹೆಚ್ಚು ಕೊಡ್ತಾವ, ನಮಗೆ ಬೇಕು.
ಏ ಬೇಡ, ನೀವೊಂದು ತಗೋ ಅವ್ನು ತಗೊಂಡು ಯಾಕೆ ಚಿಂತೆ ಜಗಳ ಮಾಡಾಕತ್ತಿರ್ಲಿ? ನೀವಿಬ್ರು ಜಗಳ ಮಾಡಿದ್ರ ಮತ್ತೆ ನಾ ಹೆಂಗ್ ಮಾಡ್ಲಿ ಈಗ?
ಒಟ್ಟ ಏನಾತೈತಿ ಅದ್ರ ರೇಟ್ ಹೇಳ್ಬಿಡು.
ನೋಡ ಹಿಂಗ ನಿಂತ್ರಂದ್ರ ನಮ್ಮ ಬರ್ತಾನ.
ಹಂಗ ಮಾಡ್ರಲ್ಲ ರೇಟ್.
ಏ ಕೊಡ್ತಾನ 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 ಒಂದ ಹಣ್ಣು.
ಚೆಲ್ಲಿತ್ತು ಚೆಲ್ಲಿತ್ತು.
ಏನು? ಏ ಹಾ ತಳಕ್ ಕುಂತ್ ನೋಡೋ
ಕಾಲೆತ್ ನೋಡೋಣ. ಎಲ್ಲ ಕಾಣುತ್ತ.
ಗೊತ್ತೈತ್ ನಮಗೂ. ಅಲ್ಲ ಸಾಬಾ ಪಟ್ನ ನೋಡ ಹಣ್ಣು ಕೊಡ್ತೀನಿ ಅಂತ ಅಪ್ಪ ಬರೋ ಹೊತ್ತಾಗಿತ್ತೆ. ಹೋಗೋಣ.
ಅಪ್ಪ ಬರೋದ್ರಾಗ ಒಂದ ಹಾಡಾರಿ ಹಾಡ್ಲ,
ಹಿಂದಿ ಹಾಡ್ಲೆ, ಕನ್ನಡ ಹಾಡ್ಲೆ, ಇಂಗ್ಲೀಷ್ ಹಾಡ್ಲೆ?
ಕನ್ನಡ ಹಾಡ.
ಕನ್ನಡ ಹಾಡ.
ಈಗ ಮೌಲಾ ಸಾಬನ್ ಪಾಳೆ ಐತಿ, ಯಾವ್ದು ಹಾಡ್ತಿ ಹಾಡು.
ಹೆಂಗಂತ್ಯ?
ಡಂಗ್ ಚಿಕ್ ಡ ಡಂಗ್ ಡಂಗ್ ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್
ಏ ಡನ್ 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 ಬೇಡ ಈಗ.
ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್ ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ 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 ಚಿಕ್ ಡ ಡಂಗ್ ಡಂಗ್ ಚಿಕ್ ಡ ಡಂಗ್ ಡಂಗ್ ಚಿಕ್ ಡ ಡಂಗ್ ಡಂಗ್ ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್ ಡ ಡ ಡ ಡ ಡಂಗ್ ಚಿಕ್ ಡ ಡಂಗ್ ಡಂಗ್.
ಏ ಬೇಡ, ಚೇಂಜ್ ಚೇಂಜ್ ಚೇಂಜ್. ಮೋಡ ಆಫ್ ಮಾಡ್ತೀಯಮ್ಮ, ಗೊತ್ತಾಗೈತೆ ನನಗೆ. ಹೊಡಿತಮ್ಮ.
20 20 biscuit Dairy Milk chocolate ಕೊಡತೀನಿ ಹೂವನ್ನ.
ಏ ಒಲ್ಲೆ ಮರಯನ ಚಾಕ್ಲೇಟ್ ಏನಿದ್ರ ಕಿಸ್ ಚಾಕ್ಲೇಟ್ ಇದ್ರ ಕೊಡು.
ಆನಿ ಬಂತಾನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. 20 20 biscuit Dairy Milk chocolate ಕೊಡ್ತೀನಿ ಹೂವನ್ನ. 20 20 biscuit Dairy Milk chocolate ಕೊಡ್ತೀನಿ ಹೂವನ್ನ.
ಹೌದಾ?
ಆನಿ ಬತ್ತಾಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಆನಿ ಬತ್ತಾಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. 20 20 biscuit Dairy Milk chocolate ಕೊಡ್ತೀನಿ ಹೂವನ್ನ. ಆನಿ ಬತ್ತಾಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಆನಿ ಬತ್ತಾಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ.
ಹೊಡ್ಯ.
ಎಗ್ರೈಸ ವಡಪಾವ ಬೇಕಂದ್ರ ದಿವಸ ತಂದ ಕೊಡತೇನ. ತಳ್ಳ್ಯಾಗ ಜಾತ್ರಿ ನಡೆದರ ಕರ್ಕೊಂಡ ಹೊಕ್ಕೇನ.
ಹೌದಾ?
ಅಂಗೈಯ ಗಿಡದ ರಾಣಿ ಹಂಗ ನಿನ್ನ ಸಾಕತೇನ. ಬೇಕಾದ ಬೇಡ ಬಾಯಾಗ ಬರುತ್ತಡ ಕೈಯಾಗ ಇಡತೇನ.
ಹೌದಾ?
ಒಮ್ಮೆ ಉಟ್ರ ಸಿರಿ ಮತ್ತೊಮ್ಮೆ ಬೇಡ, ಮುಂಜಾನೆ ಮಾಡಿದ ಅಡಿಗೆ ಮಧ್ಯಾಹ್ನ ಬೇಡ. High 20 20 biscuit Dairy Milk chocolate ಕೊಡ್ತೀನಿ ಹೂವನ್ನ. 20 20 biscuit Dairy Milk chocolate ಕೊಡ್ತೀನಿ ಹೂವನ್ನ. ಆನಿ ಬಂತಾಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಆನಿ ಬಂತಾಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಲಾ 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 ಲಾ.
ಏ ಅಪ್ಪ ಬಂದ್ ಹೆಂಗ್ ಮಾಡೋದೀಗ?
ಏ ಅದಕ್ಕೆ ಯಾಕೆ ನೀ ಅಂಜಿದಿ?
ಏನ್ ಮಾಡುದು ಕಾಶೇನ?
ನಾ ಒಂದು ಐಡಿಯಾ ಆತನ ಹಂಗ ಮಾಡುನು.
ಏನದು ಏನದು ಪಟ್ಟ ಹೇಳು.
ಅಂಗಡ್ಯಾಗ ಇಟ್ಟಿದ್ದು ಗೊಂಬಿ ನೋಡ್ಯಾರ ಯಾರ?
ಹಾ ಹಾ ನೋಡ್,
ರಂಗಪ್ಪ ನೀ ಬಾಯಿ ಮುಚ್ಕೋ, ರಂಗು ನೀ ಕಿವಿ ಮುಚ್ಕೋ,
ಆತಪ್ಪ, ನಾ ಮತ್ಕೋ ಮುಚ್ಕೋತಾನ.
ಕಿವಿ ಮುಚ್ಕೊಲೆ. ಹಾ
ಹಾ ನಾ ಕಣ್ಣು ಮುಚ್ಕೋತನು.
ಓಕೆ.
ರಿಂಗ ರಿಂಗ ಕಿವಿಯಾನ ಜುಮುಕಿ.
ಎಲ್ಲರ ತಂದಿಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲೆದಾಗು ಕಣಬಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲೆದಾಗು ಕಣಬಾಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ಯವ್ವ ಮಗಳ ರಂಗು, ಎಲ್ಲಿ ಹೋತು, ಏನ್ ಮಾಡ್ತು? ಏನ್ ನಾಲ್ಕು ಮಂದ್ಯಾಗ ಹೋಗಿ ಕೂತು, ಏನ್ ಜಕ್ಕುಮ್ತೇನ ಅಂಗಡ್ಯಾಗ ಕೂತು, ಒಂದು ತಿಳಿವಲ್ತ. ಗೌಡ ತೋಡಾಗಿನ ಹಣ್ಣು ಮಾರ್ಕೊಂಬಾತ್ ಕಳ್ಸೇನು, ಎಲ್ಲಿ ಹೋತ ಏನ್ ಮಾಡ್ತೇವಿ ನಾವು? ಅದ್ರ ಅದ್ರ ಜಾತ್ರೆಯಾಗ ಒಂದು ಮೂರು ಗೊಂಬಿ ತಂದು ನಿಲ್ಸ್ಯಾರ ನೋಡಿ. 9 ಗಡ್ಡದ ಮೌಲ್ಯ, ಸ್ಯಾಮ್ಸಂಗ್ ಚಾರ್ಜರ್ ಗಡ್ಡಿ ಅಂತ ಇವ. ಇರ್ಲಿ, ಜಾತ್ರೆ ವಿಶೇಷ ಏನೋ ಜಕ್ಕುಂಬ ತಂದಾನು ತರ್ಲೆ. ಅವಂಗೂ ವಯಸ್ಸಾತು, ಹುಳಿ ಮುಪ್ಪಾತ್ ಕರೆ ಇಂಥ ತರದ್ ಬಿಡುದು ಮತ್ತ ಮಾಡ್ಯಾನು ಮಾಡ್ಲೆ. ಅಲ್ಲ ನೋವು ದಂಡಿದ್ ನೋಡು, ಕಿವಿನ ಮುಚ್ಚೈತಿ. ಇವ ಸಾವ್ಕಾರ ನೋಡು, ಬಾಯಿನ ಮುಚ್ಚಾನ. ಲವ್ಲ್ಯ. ಇರ್ಲಿ, ಜಾತ್ರೆಯಾಗ ಮತ್ತ ಮಂದಿ ಬೀಗ್ರ ಭಾಳ ಬಂದಿರ್ತಾರು, ಕೆಟ್ಟದ್ ಮಾತಾಡಬೇಡ ಅಂತೇಳಿ. ಏಯ್ ನೀ ಕಣ್ಣು ತೆಗಿಬೇಡ, ಕಣ್ಣಾಗ ಗೊತ್ತನ ಮತ್ತ. ಈ ಸಾವ್ಕಾರ ನಿತ್ತಾನು, ಅದು ಕೆಟ್ಟದ್ ಕೇಳಬೇಡ ನಿತ್ತಾಳ ಬಾಯಿಲಿ. ಇವು ಇರ್ಲಿ ಬಿಡು, ನಿನ್ ಕೂಡ ಮಾತಾಡ್ದ ಬಿರಿ ಐತಿ. ನೀ ಹೊಡಿ.
ಯಾರು ಹೊಡೆದ್ರೆ ಏನೋ ಮರ ಗೆಜ್ಜನ ಸೇಲ್ ಅದು. ಅಲ್ಲ, ನಿಮ್ಮ ಅವನು ಮಕ್ಕಳ್ರ್ಯಾ ನೀವು ಅದಿರಿ?
ಓ ಅಲ್ಲ.
ನಾನು ಅವನು ಗಾತ ಮಾಡ್ಲೇ, ಅವ ಗಾತ ಮಾಡ್ದ.
ಅಪ್ಪಾಜಿ ಆರಾಮ?
ಆರಾಮೇವ ನೀವ?
ನಾನು ಆರಾಮದೀನಪ್ಪ.
ಹೆಂಗಾಗಿದ್ ನೋಡಿ ಅವ್ವ, ಮಿಯಾ ಕಲಿಪನ್ಗತ್ಲೆ ಅವ್ವ.
ಏ ಯಪ್ಪ, ಮೇಯ ಕಲಿಪ ಅಂದು ಸ್ಟೇಜ್ ಬಿಟ್ಟು ಹೊರಗೆ ಹೋಗಂಗಿಲ್ಲ ನಾ. ಯಪ್ಪ ಪಾ, ನೀ ಯಾಕೆ ಇಲ್ಲಿ ಬಂದಿ ಅಂತ.
ಏನ್ ಮಾಡ್ತೀವ ನೀನು ಹುಡ್ಕ್ಯಾಡ್ಕೊತ ಬನ್ನಿ, ವಯಸ್ಸು ಒಂದು ಆಗೈತಿ, ಏನು ಮಾಡ್ಲಿ?
ಹಿಂಗಾಗಿ ನಿನಗಾಗಿತ್ತು ನನಗಾಗಿತ್ತು?
ನನಗಾಗೈತಿ ಅವ್ವ, ನಿನಗೆ ಯಾಕೆ ಆತೈತಿ? ನೀ ನೋಡ್ತೀಯ, ಇವತ್ತು ಕುಸ್ತಿ ಮುಗಿದು ಮತ್ತೆ ಸಂಜೆಗೆ ಬಂದಿನಿ.
ಒಟ್ಟು ಕುಸ್ತಿಗೆ ಹಚ್ಚವ ಅಂದಂಗಾಯ್ತ.
ನಿನ್ನ ಯಾಕೆ ಹಚ್ಚಲೆ ಅವ್ವ ನಮ್ಮವ್ವ?
ಹಾ, ಇವೆರಡು ಯಾವ ನೋಡು.
ಅಲ್ಲ ಮಕ್ಕಳ, ಮನೆಗೆ ಹೋಗ್ತೀರೇನ್ ಇಲ್ಲ?
ಹಂಗ್ಯಾಕೆ ಮಾಡ್ತೀಪ? ನಾವ್ ಇನ್ನೂ ಏನು ಮಾಡೇ ಇಲ್ಲ, ಸುಮ್ಮನೆ ಹಂಗ ನಿಂತೀವಿ. ಹಂಗ ಮಾಡ್ಲಾರ್ದ ಹಂಗ ಒಳಗೆ ಹೋಗಂದ್ರೆ ಹೆಂಗಾಗತ್ತ?
ನಿನ್ನ ಅವನು 1:30 ಟೈಮ್ ಇನ್ನ ಏನು ಮಾಡಕಿದೀನಿ?
ಹಂಗ ಮಾಡ್ಬಿಡಪ್ಪ ಒಂದೀಟ.
ಇರ್ಲಿ, ಒಂದ್ ಸಾಂಗ್ ಹೋಗಿನ.
ನಾನು ಹೇಗೆ ಏನಂದ್ರೆ ಹೆಂಗ್ ಹೋಗಿತಾರ, ನೀ ಹೋಗಿಬೇಕಲ್ಲ. ನಮ್ಮಪ್ಪ ಅದನ್ನ ಹೆಂಗ್ ಹೋಗ್ಯದ?
ನಾ ಹೋತನ, ಚಸ್ಮಾ ಒಂದು ಬಂದೈತಿ, ನಾ ಹೋತೇನೆ.
ಟಾಟಾ ಪಾಪ.
ಬಾಯ್ ಬಾಯ್ ಮಗಳ.
ಹಾ,
1:30 ಆಗೈತಿ ಟೈಮ್. ಹೊಳ್ಳಿ ಮನೆಗೆ ಬಂದಿ ಚಲೋ. ಇವ್ 9 ಗಂಟೆ ಮೌಲ್ಯ ಆರಾಮದಾನ. ಹಾ, ನಾ ಹೇಳ್ತೇನೆ ನೋಡಿ ನಿನಗ.
9 ಗಂಟೆ ಏನಾಗತ್ತಿ? 9 ಗಂಟೆ ಅಂದ್ರೆ ಏನದು?
9 ಗಂಟೆ ಅಲ್ಲ ಗಡ್ಡ. ನೀ ಹೆಣ್ಮಗಳದ ನಿನಗೆ ಗೊತ್ತಾಗೋದಿಲ್ಲ, ಗಂಡ್ಮಗ ನನಗೆ ಗೊತ್ತೈತಿ ಬೈ. ಸೊಮ್ಮ ನಡೆದ್ರು ನಿಮ್ಮ ಮನೆಗೆ.
ಹೆಂಗಾಗತ್ತಲ್ಲ?
ಹಾ ಮಗಳ ಟಾಟ.
ನಿನ್ನ ಅವನು ಹೊತ್ತೇರ್ಕೊಡ್ದು ನಿನ್ನ ಹೆಸರ್ಲೆ ಆ ಬಾಯಿ ಬರ್ಲಿಲ್ಲ ಅಂದ್ರೆ ನಾ ಅಲ್ಲ ಅಲ್ಲ ಕೇಳ್ಕೊಂಡು ಹೋಗ್ತೀನಂತ. ಈ 9 ಗಂಟೆ ಗಡ್ಡದ ಮುಲ್ಲಾಗ ಬೇಕಾಗೈತಿ ನೋಡು. ಮುಲ್ಲ ಬರ ಹೋಗೋಣ. ಕಾಟ ಹಾಕ್ಯಾರಲ್ಲಿ ಒಳಗ ಇದಕ್ಕೊಂಟು ಎಲ್ಲಿಂದ ಹೊಡಿ ಮತ್ತೆ ತಡಗೆ ಚಿಗಿಲಿಗಿಲೆ
ನಡುವೂರಾಗ ಕಡದರ ಕಡಿಲಿ ಕರತೀನಿ ಬಿಡುದಿಲ್ಲ,
ಬಾರ್ಲೆ ನೋಡೋಣ ಬಿಡೋಣ ಅಂತ.
ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರಂಜಿಕೆ ನನಗಿಲ್ಲ,
ಬರ್ತಾನ ಹೊರಗ.
ನಿಮ್ಮ ಪಾಡ್ವಾನಲ್ಲ, ಯಾರಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಿಲಿ ತರತಿನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದು.
ಕೈ ಮಾಡಿ ಕರೆತನ ಕಡೆದಾಗಿ ಬಾರ ನನ್ನ ಎಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗ್ತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಬರ್ದಿಲ್ಲ ಬರ್ದಿಲ್ಲ. ಬರ ಬರ. ಸಾಕ್ ಸಾಕು.
ಊರೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡ ನಯನಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಾಲ ಹಂಬಲ. ನನ್ನ ಬಾಲೆ 7 11 ಆಗೈತೆ ನೀವದ ಮ್ಯಾಲ. ಲ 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 ಲ.
ಮೇಡಮ್, ನೀವು ನೀವು ಬಾಂಡೆಗಾರೇನ್ರಿ?
ಹಾ. ನಾವು ನಾವು ಇಲ್ಲಿ ಕೆಬ್ಬಣದವ್ರು.